ಲೋ ಹಾಳಾದವ್ನ, ನಿನಗೇನ್ಲ ಬಂದಿರತು? ಅಲ್ಲಿ ನಿಮ್ಮ ಅತ್ತಿ ಮಾವ ಏನ್ ಮಾತಾಡಕತ್ತಾರ ಅದ್ರ ಕೇಶಂಡೆ ನೀನ್ ಏಟ್ರ?
ಏನ್ ಬೇ, ಅಲ್ಲ ಆಕಿ ನನಗ್ ಮರ್ಯಾದಿಲ್ಲದಂಗ ಮಾತಾಡ್ತಾಳೆ ಬೇವ. ಅಂತಕಿ ಜೊತೆಗೆ ನಾನು ನಿನ್ನ ಹಾ ಇದು ಮಾಡ್ಕೊಂಡು ಹೋಗಂತಲ್ಲ, ಅನಸರ್ಸ್ಕೊಂಡು ನಂಗ ಬ್ಯಾರೆ ಮದ್ವಿ ಮಾಡಂತ ಹೇಳ. ಏನು ಹೆಣ್ಮ ಹೆಣ್ಗೇನು ಕಮ್ಮಿ ನಮ್ಮೂರಾಗ? ನಮ್ಮೂರಾಗ ಏನು ಜಗ್ಗುರಾಗದವು, ಬೇಕಂದ್ರೆ ಇದಾವ್ರಾಗ ಸಿಗ್ತಾವು. ಅದು ಮತ್ತೆ ರೊಕ್ಕ ಬೇಕಾದಂಗೆ ಕೊಟ್ಟು ಮದ್ವಿ ಮದ್ವಿ ಮಾಡಿ ಕೊಡೋರು ಜಗ್ ಮಂದಿ ಅದಾರ. ಇಕ್ಕಿನ ಏನ್ ಮಾಡ್ತಿ?
ಲೋ, ಇಷ್ಟು ದಿನ ಈಕಿನ ನಾವು ಹೂ ಅಂದಿದ್ದನ ಈಕಿ ಹೆಸರಿನಾಗಿರೋ ಆಸ್ತಿ ಸಂಬಂಧ. ಇನ್ನ ಅವರಪ್ಪ ಹಂಗ ಬೆಳೆಸಂತ ಬೆಳೆಸಂತನ ಹೊಂಟಾನ. ಮತ್ ಮೂರು ಮಂದಿ ನಿನ್ನ ಮಕ್ಕಳ ಹೆಸರಿಗೆ ಇಟ್ಟನ್ಲ, ಹೂ ಅನ್ನು ಒಲ್ಲೆ ಅನ್ಬೇಡ.
ಅವೇ ಮಕ್ಕಳು ಮರಿ ಇಲ್ದ ಹೆಣ್ಣು ತಗೊಂಡು ಏನ್ ಮಾಡ್ಲಾನ? ನಾಳೆ ನನ್ನ ಮನ್ಯಾಗ ಒಂದು ಚಂದಾಗ ನನ್ನ ಬಾಯಾಗ ನೀರ್ ಬಿಡೋದ್ ಬೇಡನ? ಆ ನೀನು ಬ್ಯಾಡ ನನಗ ಹೆಣ್ಣು.
ಅಯ್ಯೋ, ನಿನ್ ತಲೆಗೆ ಇಷ್ಟು ಕತ್ ಕಲ್ ಹಚ್ಚಲಿಲ್ಲೋ. ನೀನು ಮೂರು ಮಂದಿ ಅಕ್ಕ ತಂಗಿಯರ್ದಾರಲ್ಲೋ, ಆ ಅವ್ರದ್ದು ಯಾರ್ದಾರ ಒಂದು ಗಂಡು ಕೂಸು ತಗೊಂಬಂದು ದತ್ತು ತಗೊಂಡು ಸಾಕು. ನಿಮ್ಮ ಅಕ್ಕರು ನಿಮ್ಮ ತಂಗಿಯರು ಚಂದಿರ್ತಾರ, ಅವ್ರ ಮಕ್ಕಳು ಬಾಳಕ್ ಹತ್ತಾರ, ನಿಂದು ಜೀವನ ಸರಿ ಹೊತ್ತತ್ಲ ನಿನಗ. ನೀ ಈಗ ಹೆಂಗೂ ನಮ್ಮ ಈಕಿದು ನಮ್ಮ ಮೀನಾಕ್ಷಿದು ನಮ್ಮ ಮೀನಾಕ್ಷಿ ಬರೀ ಬಾಳೆ ಸರಿ ಇಲ್ಲ. ಆಕಿ ಗಂಡ ಹೇಗದನ ಹಂಟೆ ಕುಂಟೆ ಒಂದ ಒಂದು ಗಂಡ ಹಿಡ್ದು ಕುಂತಾಳ. ಆ ಆಕಿದ ಮಗಳ ಮಗನ ನೀ ದತ್ತು ತಗೊಂಡ್ರ ಆಕಿದು ಜೀವನ ಸರಿ ಹೊತ್ತತೆ, ನಿಂದು ಸರಿ ಹೊತ್ತತೆ, ಎಲ್ಲ ಸರಿ ಹೊತ್ತತ್ಲಾ. ಹೇಳದ್ ಕೇಳ ಬಾಲಾ ಚನಿಗ ಬಾ.
ಯವ್ವ ನಂದಂತ ಬ್ಯಾಡಂಬೆ ನಂಗ.
ಲೋ, ನೀ ದುಡಿದ್ರು ಅಷ್ಟಾಸ್ತಿ ನಿನ್ನ ಕೈಲಿ ಮಾಡೋದಾಗುದಿಲ್ಲ. ನಡಿ, ಮೂರ್ದವಲ್ಲ ನಿಂದು ಅಂತಂದು ನೀ ಗಂಡಸು ಅಂತ ತೋರ್ಸಕ್ ಮೂರ್ ಮಕ್ಳು ಹುಡ್ಸಿಯಾ ಸಾಕು. ನಡಿ, ಬೇರೆ ಯಾರ ಕೇಳಿದ ಜಗ್ದಾರದವು. ಮೊದ್ಲು ಹೋಗಿ ನಮ್ಮ ಮೀನಾಕ್ಷಿ ಮಗಳನ್ನ ದತ್ತು ತಗೊಳನಂತ. ಆಕಿದು ಬಾಳ ಚಂದ್ರತ್ಲ ಹೂವನ್ನು ಆಕಿ ಸ ತಪ್ಪಾತಂತ ಕೇಳಲಿ ಬಿಡ್ಲಿ. ಅವ್ರು ಹಿರಿಯರು ಯಾಕದಾರ ಕೇಳ್ಸೆ ಕೇಳಿಸ್ತಾರ, ನಿನ್ನ ಕಾಲಿಗೆ ಬೀಳ್ಸೆ ಬಿಡಿಸ್ತಾರ, ಭೂತಾರ. ಕರ್ಕೊಂಡು ಹೋಗುನು, ಆಮೇಲೆ ನಮ್ದು ಐತಲ್ಲ ನಮ್ ಕಾಯ್ಕ ನಾವ್ ಮಾಡೋನು. ನೋಡಪ್ಪ, ಈಗ ಅಂಕುರು ಅಪ್ಪ ಏನ್ ಮೊದ್ಲು ಎಲ್ಲ ಆಸ್ತಿ ನಿನ್ನ ಮಕ್ಳ ಹೆಸರಲ್ಲೇ ನಿನ್ನ ಹೆಂಡತಿ ಹೆಸರಲ್ಲೇ ಇರೋದು ನಿನ್ನ ಹೆಸರಲ್ಲೇ ಬರ್ಲಿ. ನಾಳೆ ಮುಂದೆ ಬೇಕಾದ್ರೆ ಅಕ್ಕಿನ ಓಡಿಸಿ ನೀ ಇನ್ನೊಂದ್ ಮದುವೆ ಆಗಕಂತೆ ಅಂತ ಇದ್ ನಿನ್ನ ಹೆಸರೇ ಬಂದ ಆಕಿ ಮನ್ಯಾಗ ಆಳಂಗ್ ಬಿದ್ದಿರ್ತಾಳ. ನೀನು ನಿನ್ನ ಹೆಂಡತಿ ಗಂಡು ಹಿಡ್ದು ಚಂದಾಗಿರುವಂತ್ರೆ ಅಂತ ಹೆಂಗ ಮಾಡಕ್ ಬರ್ತಲಾ? ಎಣ್ಣೆ ಬಂದ ಕಣ್ಣು ಮುಚ್ಕೊಂಡಂಗ ಮಾಡ್ಬೇಡ, ಹೂ ಅನ್ನು.
ಹ್ಮ್ ಆತಾಳ ಬಾಬೇವ, ಆದ್ರ ನಾ ಇನ್ನೊಂದ್ ಮದುವೆ ಆಗೋಣ ನೋಡ, ಆಕಿಗೆ ಮಕ್ಳಾಗುದಿಲ್ಲ ಅಂತಿನ್ನ.
ಆತು, ಕರ್ಕೊಂಡು ಹೋಗ್ತೀವಂತ ಹೇಳು, ಹಿರಿಯರ್ ಕಾಲಿ ಬೆಳೆಸ್ತಾರ. ಹೋಗು ನನ್ ಸುಮ್ನ ನಡಿ.
ನಡಿ.
<laughs> ಒಂದಿಟ್ಟು ಚಂದಗ ತಿಳಿಸಿ ಬುದ್ಧಿ ಹೇಳಿ ನ್ಯಾರಿ ನನ್ನ ಮಗ್ಗ ಒಪ್ಕೊಂಡ ಅಲ್ರಿ ಬಿಗ್ರ. ಹಾ ನೋಡ್ರಿ, ಈಗ ಆಗಿದ್ದಾಗ ಹೋತು. ಆಕಿ ನನ್ನ ಮಗ್ಗ ಹಂಗ ಬಂಡ ಬಂಡ ಮಾತಾಡಬಾರ್ದಾಗಿತ್ತ. ಆಕಿ ಒಂದಿಟ್ಟು ತಪ್ಪಾತಂತ ಕೇಳಿಲ್ಲ ಅಂದ್ರೆ ನನ್ನ ಮಗನ ಸಮಾಧಾನ ಅಕ್ಕನ. ಏನವ, ಈ ಇನ್ನರ ಬಂದ್ ಚಂದಾಗ ಬಾಳೆ ಮಾಡ್ತೀಯ? ಅತ್ತಿಯರ, ನಾನು ಯಾವಾಗ್ಲೂ ಬಾಳೆ ಮಾಡ್ತೀನಂತಾನೆ ಹೇಳಿನ್ರಿ. ಚಂದಾಗನ ಬಾಳೆ ಮಾಡೀನಿ ಇಷ್ಟ ದಿನ. ನೀವ ಹೇಳ್ರಿ, ಇಲ್ಲೇ ಅದಿರಲ್ಲ, ಎಂದಾರ ನಿಮ್ಗೆ ಏನ್ರಿ ಎದುರು ಮಾತಾಡಿನನ್ರಿ ನಾನು? ಯವ್ವ, ನೀ ಏನಾರ ಅಂದ್ರ ನನ್ನ ಮಕ್ಕು ಗೆಯವ ಇಲ್ಲಂದ್ರ ಅಯ್ಯ ಇಲ್ಲವಾ, ನೀ ಎಂದೂ ನನಗೇನು ಅಂದಿಲ್ಲವಾ, ನೀ ದೇವತಿದ್ದಂಗ ನೀನು. ಈಗ ಏನ ಒಂದಿಟ್ಟು ಇಸ್- ಇಸ್ಗಳಿಗೆ ಇಸುಗಳಿಗೆ ಬಂದೈತ, ಹಂಗಾಗಿ ನನ್ನ ಮಗ ಮಾತಾಡ್ಯಾನ, ನೀನು ಅವಂಗ ಮಾತಾಡಿದಿ ಆತು. ನಿನ್ನ ಕಾಲಿ ಗಂಡನ ಕಾಲಿ ಬಿದ್ಬಿಡವ. ಹೇಳ್ರಿ ಹಿರಿಯರ ಒಂದಿಟ್ಟು.
ಅಷ್ಟ್ ಮಾಡವ. ಆ, ನಿಮ್ಮ ಮಾವರ ಕಾಲಿಗೆ, ನಿನ್ ಗಂಡನ ಕಾಲಿಗೆ, ನಿಮ್ಮ ಅತ್ತಿಯರ ಕಾಲಿಗೆ ಬಿದ್ದು ತಪ್ಪಾತಂತ ಕೇಳ್ಕೊ. ಆ, ತಗೋ ನೀನು ಎಲ್ಲ ಬಟ್ಟಿ ಬರಿ ಏನಾದ್ರು ತಗೊಂಡು ಹೊಂಡ ಇನ್ನ.
ಆತ್ರಿ, ನಾ ಜೊತೆಗೇನ ಹೋಗ್ತೀನಿ, ಬಾಳನ್ನು ಮಾಡ್ತೀನಿ. ನನ್ನ ಮಕ್ಳಿಗೂ ಮೂರು ಮಂದಿ ಹೆಣ್ಮಕ್ಳು ಅದಾರ್ರಿ, ಅವ್ರ ಅಪ್ಪ ನಾವು ಬೇಕು, ಅದ ಒಂದ ಕಾರಣಕ್ಕನ ಹೊಂಟೀನಿ. ಆದ್ರ ನಾ ತಪ್ಪಾತಂತ ಯಾವ್ದ ಕಾರಣಕ್ಕೂ ಕೇಳೋದಲ್ರಿ. ಏನವ ಇದು ಹಿಂಗ್ ಮಾತಾಡಿದ್ರ? ಯಾಕ ಹಿರಿಯರಿಗೂ ಏನ್ ಬೆಲೆ ಇಲ್ಲನ? ಏನ್ ಅತ್ತಿ ಮಾವನ್ ಕಾಲಿಗೆ ನಮಸ್ಕಾರ ಮಾಡಿದ್ರೆ ನಿಂದೇನ್ರ ಹೆಸ್ತ ಹಿತ್ತಲ್ದಾಗ ಬೀಳ್ತತ? ಹಂಗ್ಯಾಕ್ ಮಾತಾಡ್ತೀಯ ಹುಡುಗಿ? ನೋಡ್ರಿ ಅತ್ತಿಯರ, ಇಲ್ಲಿ ಬಂದಿರೋದು ನಿಮ್ ಮಗ ನನಗ್ ಮಾತಾಡಿರೋದ್ರಿ. ನನಗ್ ಬೇಡ ಹೆಂಡತಿ ಮಕ್ಕಳು ಅಂತ ಬಿಟ್ಟು ಹೋಗಿರೋ ನಿಮ್ ಮಗ. ನಾನೇನ್ ಅವ್ರನ್ನ ತಪ್ಪಾಗ್ ತಪ್ಪಾತು ಅಂತ ಕೇಳ್ರಿ ಅಂತ ಏನ್ ಹೇಳಕತ್ತಿಲ್ಲ. ನಾನ್ ತಪ್ಪಾತಂತ ಕೇಳಂಗಿಲ್ರಿ, ನಾನೇನ್ ತಪ್ಪು ಮಾಡಿಲ್ಲ. ಅವ್ರ ಅಂದಿದ್ದಕ್ಕ ನಾನು ಹಂಗ ಅಂದಿನ್ರಿ ಅಷ್ಟ, ಬರೋದಿಲ್ಲ ಅಂತಂದೀನಿ. ನಾನೇನ್ ಅನಬಾರ್ದು ಏನ್ ಅಂದಿಲ್ಲ. ಆ, ಏನ ಆಗೇತಿ, ಅವ್ರುನು ಈಗ ಒಪ್ಕೊಂಡಾರಲ್ಲ, ಹೊಕ್ಕಿನಿ ಅಷ್ಟ ನೋಡ್ರಿ. ಮತ್ತ ತಪ್ಪಾತಂತ ಯಾವ್ದ ಕಾರಣಕ್ಕೂ ಕೇಳೋದಿಲ್ಲ. ಬ್ಯಾಡ ಅಂದ್ರೆ ನಾನು ನನ್ನ ಮಕ್ಳು ನಮ್ಮ ಅಪ್ಪನ ಮನೆಗೆ ಇರ್ತೀವಿ. ನನಗೆ ನಮ್ಮಪ್ಪ ಇಷ್ಟ ಮಾಡ್ಯಾನ, ಇನ್ನಷ್ಟು ಮಾಡಕ್ ನಮ್ಮಪ್ಪ ಒಜ್ಜಾಗತ್ತಂತ ಮಾಡ್ರ ನೀವು?
ನೋಡ, ಈ- ನೋಡ್ ನೋಡ್ರಿ ಮಾವರ್ ಹೆಂಗ್ ಮಾತಾಡ್ತಾಳ ನೋಡ್ರಿ. ಅತ್ತಿಯಾರ ನೀವರ ಹೇಳ್ರಿ ಒಂಚೂರು. ಹೆಣ್ಮಕ್ಳಾದರ್ಗೆ ಗಂಡನ ಆಶ್ರಯ ಬೇಕಾ ಬೇಕು, ಅದನ್ನ ಅರ್ಥ ಮಾಡ್ಕೋ ಬೂನಾ.
ಹೌದವಾ, ನಾಳೆ ನೀನು ಮೂರ್ ಹೆಣ್ಣದವ, ಖರ್ಚು ಮಾಡ್ಬೇಕಲ್ಲ ಹುಡುಗಿ. ಆಗ ನಾನು ಅಪ್ಪಿಲ್ಲಾರ್ದ ಆಗತ್ತಂತ ಮಾಡಿ ಅದ ಅಷ್ಟು ಸುಲಭಕ್ಕ? ಅತ್ತಿಯರ, ನಾನೇನ್ ಹಡ್ದಿನಂದ್ರ ಹಣೆ ಬರ ಬರ್ದಿಲ್ರಿ. ಅವ್ರ ಹಣೆ ಬರನ ಅವ್ರು ಮಾಡ್ಕೊಂತಾರ. ನಾನೇ ನಿನ್ ತಲೆ ಕೆಸ್ಕೊಳೋದಿಲ್ಲ. ನಾನು ಎಷ್ಟು ತಗ್ಗಿ ಬಗ್ಗಿ ನಡಿಬೇಕ್ರಿ? ಯವ್ವ ನಾವಲ್ಯ ಹೋಗ್ಲಿ ಬಿಡ್ಲೆ ಬುನಿ ಬಿಡು, ಆತು ತಪ್ಪಾಗೈತಂತ ಕೇಳಿ ಕೈ ಬಿಡು. ಇಲ್ಲವಾ, ಎಲ್ಲ ನಿಂದ ತಪ್ಪು. ಹೆಣ್ಮಕ್ಳಾಗಿರೋರ ಅನ್ಸರ್ಸ್ಕೊಂಡು ಹೋಗ್ಬೇಕು, ಹೆಣ್ಮಕ್ಳಾಗಿರೋರ ತಗ್ಗಿ ಬಗ್ಗಿ ನಡಿಬೇಕು. ಎಷ್ಟ್ ಬೇ ಎಷ್ಟು ಪಾತಾಳಕ್ ಹೋಗಿನಿ, ಇನ್ನ ಹೋಗಂದ್ರ ಆಗೋದಿಲ್ಲ ಹಂಗ. ಬೇಕಾರ್ ಕರ್ಕೊಂಡು ಹೋಗ್ಲಿ, ಸಾಕಾರ ಬಿಟ್ಟು ಹೋಗ್ಲಿ ಅಷ್ಟ. ನೋಡ್ರಿ ನೋಡ್ರಿ ಬೀಗ್ರ, ನಿಮ್ ಮಗಳು ಅವತಾರ ನೋಡ್ರಿ, ಹೆಂಗ್ ಆಡ್ತಾಳ ನೋಡ್ರಿ ನಿಮ್ ಮಗಳು. ಆ ನೋಡ್ರಿ, ಹಿಂಗ್ ಮಾಡಿದ್ರಿ ಏನ್ ಮಾಡೋದೈತ್ರಿ ಬೀಗ್ರ? ಎಷ್ಟು ವಜ್ಜಾಗತ್ ನಮಗ. ಅದ ಅಂತಾರಲ್ರಿ, ಹಣಮಂತ ಹಣವಂತರ ಮನೆ, ಹಣವಂತರ ಮನಿಯಿಂದ ಹೆಣ್ಣು ತರಬಾರ್ದು ಅಂತಾರಲ್ರಿ, ಸುಳ್ಳಲ್ಲ. ಹಣವಂತರ ಮನಿಗೆ ಹೆಣ್ಣು ಕೊಡ್ಬೇಕಂತ ತಪ್ಪು ಮಾಡ್ಬಿಟ್ಟಿವಿ ನಾವು. ಹ್ಮ್ ಅದ ರೊಕ್ಕದ ಗಮ್ಮಿಂಡಿ ಮಾಡ್ಸುತ್ ಮಾಡ್ಸ್ ಆತ್, ಕಳಿಸ್ರಿ. ಇನ್ನೇನ್ ಮಾಡೋಣ, ನಾವ ಸೋತು ಸುಣ್ಣಾಗನು. ಯಪ್ಪ ನಡಿಯಪ್ಪ ಹೋಗುನು ಮಗನ, ಬರ್ರಿ ಬರ್ರಿ ಬರ್ರಿ, ಗ- ಗ- ಕಳಿಸ್ರಿ ನಿಮ್ಮ ಮಗಳನ್ನ. ನನ್ನ ಮೊಮ್ಮಕ್ಕಳು ಕರೀರಿ. ಅಯ್ಯ, ನನ್ನ ಮುತ್ತಿನ ಮೂರು ಮೊಮ್ಮಕ್ಕಳು ಎಲ್ಲದಿರಿ? ಅಯ್ಯವ್ವ, ಬಂದಾಗಿದ್ದಾನು ನನ್ನ ಕಣ್ಣಿಗೆ ಬೀಳ್ಲಿಲ್ಲಲ್ಲ ನನ್ನ ಹೊಡೆದವರ. ಆತ್ರಿ, ಉಂಡ್ ಪಂಡ್ ಹೋಗಂತ್ರಿ ಅಂತ ಕುಂದ್ರಿ. ಇರ್ಲಿ ಬಿಡವ, ಇರ್ಲಿ. ಏನ್ ಉಂಡ್ ಹೋಗ್ಬೇಕ, ಏನ್ ಮಾಡ್ಬೇಕ, ಮರ್ಯಾದಿ ತೆಗದ್ಲ ನಿಮ್ಮ ಮಗಳು. ಇರ್ಲಿ ಬಿಡ್ರಿ, ಏಟ ಮಾಡಿದ್ರು ನಾವು ಗಂಡಿನ ಕಡೆ ರಕ್ಕಿವ್ರಿ. ಒಂದಿಟ್ಟು ಹೇಳ್ರಿ ನೀವರ ಬೀಗ್ರ. ಅಲ್ಲಿ ನಾವು ನಮಗ್ ಮನ್ಸಿಗೆ ಏನ್ ಖುಷಿ ಇಲ್ಲ, ಮೊಮ್ಮಗನೂ ಇಲ್ಲ, ಏನೂ ಇಲ್ಲ. ಆದ್ರೂ ಮತ್ ಮೊಮ್ಮಕ್ಳು ಕರ್ಕೊಂಡು ಹೊಂಟಿವಿ. ನಮ್ಮ ಮೊಮ್ಮಕ್ಳ ಮಕ ನೋಡಿ ನಿಮ್ ಮಗಳನ್ನ ನಾವು ಕ್ಷಮಿಸ್ದಂಗ್ ನೋಡ್ರಿ ಬೀಗ್ರ. ಬರ್ತೀವ್ರಿ, ನಮಸ್ಕಾರ. ಬಾರವ ಬೂನವ್ವ ಬಾ.
ಅತ್ತಿಯರ, ಈಗ ನಾನಷ್ಟ ಬರ್ತೀನಿ, ಹುಡುಗರು ಇಲ್ಲೇ ಇರ್ತಾರ ಅವ ಅಪ್ಪನ ಜೊತೆಗೆ, ಅವ್ರು ಆಮೇಲೆ ಬರ್ತಾರೆ ಹಿಂದಾಗಡ್ಸಿ ಹಬ್ಬ ಮುಗಿಸ್ಕೊಂಡು. ನಡ್ರಿ ಹೋಗೋಣ. ಅಲ್ಲವಾ ಅದೇ ಹೆಂಗವ, ನನ್ನ ಮಕ್ ನನ್ನ ಮೊಮ್ಮಕ್ಕಳಿಲ್ದ ನಾನು ಮನಿ ಕಾಲು ಬಿಟ್ಟೆ ನಾನು. ಇಲ್ಲವ ಯವ್ವ, ಲಕ್ಷ್ಮೀರವ್ರು ಹಬ್ಬದಾಗ ಅವ್ರಿಲ್ಲ ಇನ್ನೇನ ಯವ್ವ, ಅವ್ರಿಗೆಂತನ ಉಂಡಿ ಮಾಡೀನಿ, ಅವ್ರಿಗೆಂತನ ಕರ್ಜಿಕಾಯಿ, ಅವ್ರಿಗೆಂತನ ಚಕ್ಲಿ, ಯವ್ವ ನಾನು ಅವ್ರಿಲ್ದ ಹಬ್ಬ ಮಾಡ್ರ ಮಾಡೇನ ಬೂನ. ಕರ್ಕೊಂಬಾರವ, ನಾವು ಬಂಡ್ಯಾಗಿರ್ತೀವಿ, ಕರ್ಕೊಂಬಂಬಿಡು. ಮತ್ತೆ ಯಾವಾಗಾರ ಕಳ್ಸಕಂತೆಂತ ಈಗ ಕರ್ಕೊಂಬಾ. ಮತ್ತ ಸಾಲಿಗಿಲಿ ಹಸ್ತೀನಂದಿದ್ದೆಲ್ಲ ನಿಂದ, ಮತ್ತೆ ಹೆರಿಗೆ ಆದ್ಮೇಲೆ ಹಚ್ಚನಕ ಹಚ್ಕ ಹಚ್ಚವಂತಂತ ಅಂದಿದ್ದಿ, ಅಲ್ಲೋಗಿ ಸಾಲಿಗೆ ಹಚ್ಚುನಂತ ಯವ್ವ ನಿನ್ನ ಮಕ್ಕಳಿಗೆ. ಆ ಹಚ್ಬೇಕ್ರಿ ಅತ್ತಿಯರ, ಊರಿಗೆ ಹೋದ್ಮೇಲೆ ನನ್ನ ಮಕ್ಕಳು ಸಾಲಿಗೆ ಹಚ್ಬೇಕು, ಸಾಲಿಗೆ ಕಲಿಬೇಕು ನನ್ನ ಮಕ್ಕಳು ಅಷ್ಟ. ಚಕಡಾಗಿರ್ತೀವ ಬಾ. ಅಲ್ರಿ, ಇನ್ನೊಂದು ಮೂರು ತಿಂಗಳ ಏನಾರ ಮತ್ತ ಗಾಳಿ ಗೀಳಿ ಸೋಗಿಕ್ಕಿದ್ರ ಕಷ್ಟ. ಕೂಸಿಲ್ಲ ಅಂದ್ರೆ ಏನಾತ್ರಿ? ಆಕೆ ಏಟ್ ಮಾಡಿದ್ರ ಮತ್ತೆ ಬಾಣ್ದಿನ ಅಲ್ರಿ, ಅದ್ರಾಗ ಆಪರೇಷನ್ ಆಗಿರಕಿ ಇರ್ತಿದ್ಲಲ್ರಿ ಬೀಗರ. ಆಗಲೇ ಹೇಳಿನಲ್ರಿ ಅಕ್ಕರ, ಏನಾರ ಒಂದ್ ಆಕಿಗೆ ನಾನು ನೀರ ಕೈಯ ಇಡ್ಸಿದೆ ಅಂದ್ರೆ ನೀವು ಮತ್ತೆ ನನಗೆ ಹೇಳ್ರ ಆಮೇಲೆ. ನನ್ನ ಮಕ್ಕಳ ನನ್ನ ಮೊಮ್ಮಕ್ಕಳನ್ನಾತು ನಿಮ್ಮ ಮಗಳನ್ನಾತು ಹೂ ಹೂ ನಂಗೆ ನೋಡ್ಕೊಂತೀನ್ರಿ. ಇರ್ಬೇಕಪ್ಪ ಇರ್ಬೇಕು. ದೊಡ್ಡದು ಪಂಚಿ ಹ ಪಂಚಮಿ ಹಬ್ಬ, ಹೆಣ್ಮಕ್ಳ ಹಬ್ಬ. ಹೆಣ್ಮಕ್ಳು ಇಲ್ದ ನನ್ನ ಸೊಸಿ ಇಲ್ದ ನಾನಾರ ಹ್ಯಾಂಗ್ ಮಾಡುನ್ರಿ? ಇಲ್ಲಪ್ಪ ಇಲ್ಲ, ಬರ್ಲಿ. ಬಾರವ್ವ ಬಾ. ಆ, ಇರ್ಲಿ ತೋರಿ ಬೀಗ್ರ, ಮತ್ತೆ ಕಳಿಸ್ಕೊಡ್ತೀನಿ ಈಗ ಇರ್ವಲ್ದಕ್ಕ. ಹ್ಮ್ ಹ್ಮ್ ಆತ್ ತೋರಿ, ನಿಮ್ಮ ಇಷ್ಟ ಇನ್ನ. ಅವ್ವ ಹೋಗಿ ಬರ್ತೀನಿ. ಹ್ಞೂ ಹುಷಾರವ್ವ, ನಿಮ್ಮ ಅತ್ತೆ ಅಷ್ಟು ಆಸೆ ಬರಿಕೆ ಯಾರೂ ಇಲ್ಲ. ಯಪ್ಪ ಹೋಗಿ ಬರ್ತೀನಿ.
ಆತ್ಮಗಳ ಹುಷಾರು. ಹ್ಮ್.
ರೀ ಬರ್ರಿ ಹೋಗೋಣ. ಬಾರವ್ವ ಬಾ. ಒಂದಿಟ್ ಮಕ್ಕೊಂಡ್ರಿ ಏನಿದು? ಅದ್ ಯಾಕೆ ಅಳ್ತಿದ್ದಿತ್ತದು ಕೂಸು ಹಾಳಾದ್ದು. ಯವ್ವ, ನಾನು ಒಂದಿಟ್ ನಿದ್ದೆ ಹತ್ತೈತಿ, ನನ್ನ ಕಾಲು ಒತ್ತಕತ್ತಾಳ ಬಿಡು ಅಂದ್ರ ಈಕಿ ಕುಂತ್ಕೊಂಡು ತುಗುಡ್ಸಕತ್ತಾಳ. ಮಾಡ್ತೀನಿ ಇವತ್ ನಿನಗ, ನಿನಗೈತ್ ನಿನಗ ಇವತ್ತ. ಯವ್ವ ಚಿಗವರ, ಹಂಗ್ಯಾಕ್ ಒಂದ್ರಿ? ಏನಾದ್ರಿ? ಏನಾತ ಲೇ, ನಿನಗೇನ್ ಹೇಳಿದ್ಲಮ್ಮವ್ವ? ಆ ಏನ್ ಹೇಳಿದ್ಲ? ಚಂದಗ ನನಗ ಕಾಲ್ ಹಿಚ್ಚಗಂತ ಹೇಳಿದ್ದಿಲ್ಲ? ನಾ ಒಂದೀಟ್ ಕಣ್ ಹತ್ತದ ತಡ ಇಲ್ದ ತುಗುಡ್ಸ್ಕೊಂಡ್ ಕುಂತೀಯ. ಅಲ್ಲಿ ನೋಡಲ್ಲಿ ಕೂಸಳದು ಕೇಳರ್ ಕೇಳ್ತಿಲ್ಲ, ಇಲ್ಲಿವರೆಗೂ ಕೇಳಕತ್ತೈತಿ, ಈ ಕ್ವಾಣಿವರೆಗೂ. ಬಿದ್ದಕ್ ಬಿದ್ದು ನಿದ್ದಿ ಮಾಡ್ತೀಯ ಮತ್ ಓದಿಲ್ಲ ಅರ್ಧ. ನಂಗ್ ಗೊತ್ತಾಗಿಲ್ರಿ, ಹೋಗ್ಕಿನ್ ತಡ್ರಿ. ಬರ್ಲಿ ಇವತ್ತ ಅಣ್ಣ, ನಿನ್ನ ಚಟ್ಟ ಕಟ್ಟಿಸ್ಲಿಲ್ಲ ನಾನ್ ಶಶವನ ಅಲ್ಲ, ನೋಡ್ತಿರು. ಬ್ಯಾಡ್ರಿ ಚಿಗವರ, ಹಂಗ್ ಮಾಡ್ಬೇಡ್ರಿ, ಇವ್ರಿಗೆ ಬಾಳ್ ಸಿಟ್ಟೈತಿ, ಹಕ್ಕೊಂಡು ಪೆಕ್ಕ ಪೆಕ್ಕ ಓದ್ ಬಿಡ್ತಾರ್ರಿ ಚಿಗವರ. ಬ್ಯಾಡ್ರಿ, ನಿಮ್ ಕಾಲಿಗೆ ಬೀಳ್ತೀನಿ, ಬ್ಯಾಡ್ರಿ. ಬರ್ಲಿ ಈಗ ಹೋಗೀಗ. ಕೂಸ್ ನೋಡಲ್ಲದು ನೋಡಲ್ಲದು ಕಿರ್ಚದು ನನ್ನ ಕಿವ್ಯಾಗ ಬಂದ್ ಕಿರ್ಚ್ದಂಗಾಗತ್ಲೆ. ಹೋಲೆ ಎದ್ದಿಲ್ಲಿಂದ ಕೂಸ ಹೋಗಿ ಎತ್ಗದನ.
ಹೊಕ್ಕಿನ್ರಿ, ಹೊಕ್ಕಿನಿ. ಶುಶು ಸುಮ್ಮಕ್ಕೋ, ಹಾಲು ಹಾಲಿನ ಬಾಟ್ಲಿಗೆ ಹಾಕೊಂಡ್ ಬರ್ತೀನಿ. ಶುಶು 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 ಸುಮ್ಮಕ್ಕೋ, ನೀನು ಜೀವ ತಿಂತೀಯಲ್ಲ. ಯವ್ವ, ಹಣಿಗೆ ಎಂತ ಒದ್ಲು, ಗೋಣ್ ಗಿಣ್ ಮುರಿದೋಗಿದ್ರ ನಂದು. ಮಾಡು ಮಾಡು, ನನಗೂ ಒಂದು ಕಾಲು ಬರುತ್ತಾ ಬರುತ್ತಲೇ ಶಶಿ ಬರುತ್ತಾ ದರಿದ್ರ ಹಿಡಂಬಿ. ಯವ್ವ ಎಂತ ಒದ್ಲವ ಯವ್ವ, ನಾ ಮಾಡಿದ ಕರ್ಮಕ್ಕ ನಮ್ಮ ಅತ್ತೆ ಮಕ್ಕ ಆಟ ಕೊಟ್ಟನಂತಂದು ನನಗೆ ಕಾಟ ಕೊಡ್ತೀಯಾ ಅವ್ವ? ಇದನ್ನೆಲ್ಲ ಯಾರು ಹೇಳಿದ್ದರು ಇವ್ರ ಮುಂದ? ಯಾರು ಹೇಳಿದ್ದಾರಂತೀನಿ ನಾನು. ಇನ್ನು ಇವ್ರ ಅಣ್ಣನ ಮುಂದೆ ಏನ್ರ ಹೇಳಿದ್ನಂದ್ರ ಆತಿನ್ನೇನು ಮಾಡ್ತಾನ ಏನ. ಯಪ್ಪ ಭಗವಂತ, ಏನು ಹೇಳಲಿಲ್ಲ ಅಂದ್ರೆ ಅಷ್ಟ ಸಾಕಪ್ಪ ಯಪ್ಪ. ಹೋಗಿ ಇದಕ್ಕೆ ಕೂಸಿಗೆ ಹಾಲು ಕುಡಿಸಿ ಹೋಗಿ ಇನ್ನ ಸ್ವಲ್ಪ ಕಾಲು ಹೆಚ್ಚಿಗೆ ಏನಾರ ಮಾಡೇಕಿಗೆ ಸಮಾಧಾನ ಮಾಡ್ತೀನಿ. ಇಲ್ಲ ಅಂದ್ರೆ ನನಗೆ ಈ ಮನ್ಯಾಗ ಉಳಗಾಲಿಲ್ಲ. ಹಿಂಗಾದ್ರೆ ಹೆಂಗ್ ಮಳೆ ಮಾಡ್ಲಿ ಮನ್ಯಾಗ? ಹೆಂಗಿರ್ಲಿ ನಾನು, ಹೆಂಗಿರ್ಲಿ ನಾನು? ಓ, ಇಲ್ಲಿ ಬಂದು ಮಲಗಿರ ಮೇಲೆ ನಮ್ಮ ಕೋಣೆ ಬಿಟ್ಟು. ನಾನು ನೋಡಕತ್ತೀನಿ, ಎರಡು ಮೂರು ದಿನ ಆಯಿತು. ನಾನು ನನ್ನ ಜೊತೆಗೆ ಚಂದಾಗ ಮಖಕ್ಕೆ ಮುಖ ಕೊಟ್ಟು ಮಾತಾಡ್ವಲ್ರಿ. ಇರಲಿ, ಇಲ್ಲಿ ಬಂದು ಮಲಗಿದ್ರೆ ಬಿಟ್ಬಿಡ್ತೀನಿ ನಾನು.